ತಲೆಹೊಟ್ಟು ಸಮಸ್ಯೆ ಯಾರಿಗಿರಲ್ಲ ಹೇಳಿ? ಈ ತಲೆಹೊಟ್ಟನ್ನ ಕಡಿಮೆ ಮಾಡೋದಕ್ಕೆ ಸಾಕಷ್ಟು ರೆಮಿಡಿಗಳನ್ನ ಬಳಸಿ ಸಾಕಾಗಿದ್ಯಾ? ಹೇಗಪ್ಪ ಈ ಡ್ಯಾಂಡ್ರಫ್ನ ಕಡಿಮೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ವಿಡಿಯೋ ನೋಡಿ. ಡ್ಯಾಂಡ್ರಫ್ ಜಾಸ್ತಿ ಇದ್ದಾಗ ತಲೆಗೆ ಎಣ್ಣೆ ಹಚ್ಚಬಾರ್ದು, ಹಾಗೆ ತುಂಬಾ ಬಿಸಿ ನೀರಿನಲ್ಲಿ ತಲೆ ಸ್ನಾನ ಮಾಡಬಾರ್ದು. ಡ್ಯಾಂಡ್ರಫ್ಗೆ ಮನೆಯಲ್ಲಿ ಮಾಡುವಂತಹ ಕೆಲ ಮದ್ದುಗಳ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. 5 ಸ್ಪೂನ್ ಮೊಸರಿಗೆ 1 ಸ್ಪೂನ್ ತ್ರಿಫಲ ಪೌಡರ್, 1 ಸ್ಪೂನ್ ಭೃಂಗರಾಜ್ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿನ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡಿ. ಆದ್ಮೇಲೆ ಉಗುರು ಬೆಚ್ಚಗಿನ ನೀರಿನಲ್ಲಿ ವಾಶ್ ಮಾಡಿ. ಅಥವಾ ಅರ್ಧ ಕಪ್ ಮೊಸರು, ಸ್ವಲ್ಪ ಅಲೋವೆರಾ, ಸ್ವಲ್ಪ ನಿಂಬೆ ರಸ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಿ. 30 ನಿಮಿಷಗಳ ಕಾಲ ಹಾಗೆ ಬಿಡಿ. ನಂತರ ತಲೆ ಸ್ನಾನ ಮಾಡಿ. ಇದನ್ನ ವಾರದಲ್ಲಿ 3 ಸಲ ಆದ್ರೂ ಮಾಡಬೇಕು. ಇಲ್ಲಾಂದ್ರೆ 5 ಸ್ಪೂನ್ ಮೊಸರಿಗೆ 1 ಸ್ಪೂನ್ ಈನೋ ಪೌಡರ್ ಮಿಕ್ಸ್ ಮಾಡಿ ಇದನ್ನು ಸಹ ನೀವು ಬಳಸಬಹುದು. ಹಾಗೆ 20 ಬೇವಿನ ಎಲೆಗಳಿಗೆ 2 ಸ್ಪೂನ್ ನಿಂಬೆ ರಸ, 2 ಹನಿ ರೋಸ್ಮೆರಿ ಆಯಿಲ್ ಇವುಗಳನ್ನ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಕೊಂಡು ಅದನ್ನ ತಲೆ ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡಿ. 30 ನಿಮಿಷ ಆದ್ಮೇಲೆ ಸ್ವಲ್ಪ ಬಿಸಿ ನೀರಿನಲ್ಲಿ ತಲೆ ಸ್ನಾನ ಮಾಡಿ. ಹಾಗೆ 20 ಬೇವಿನ ಎಲೆಗಳಿಗೆ 2 ಸ್ಪೂನ್ ನಿಂಬೆ ರಸ, 2 ಹನಿ ರೋಸ್ಮೆರಿ ಆಯಿಲ್ ಇವುಗಳನ್ನ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡಿ. 30 ನಿಮಿಷಗಳ ಕಾಲ ಹಾಗೆ ಬಿಡಿ. ನಂತರ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ತಲೆ ವಾಶ್ ಮಾಡಿ. ಈ ಮೇಲಿನ ಎಲ್ಲ ವಿಧಾನಗಳಲ್ಲಿ ನಿಮಗೆ ಯಾವುದು ಸಾಧ್ಯವೋ ಹಾಗೂ ನಿಮ್ಮ ಕೂದಲಿಗೆ ಯಾವ ವಿಧಾನವು ಒಪ್ಪುತ್ತದೆಯೋ ಅದನ್ನು ನಿರಂತರವಾಗಿ ಮಾಡುತ್ತಾ ಬಂದರೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತದೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾ ಇರಿ good news Kannada.